ನಮಸ್ಕಾರ ಎಲ್ರಿಗೂ. ನಾನಿವತ್ತು ಉಳಿತಾಯದ ಟಿಪ್ಸ್ ಹೇಳಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದುಡ್ಡನ್ನು ವೃಥಾ ವೇಸ್ಟ್ ಮಾಡದೆ ಅದನ್ನು ಉಳಿಸೋದು ಒಂದು ಜಾಣ್ಮೆ ಅಲ್ವಾ? ಎಲ್ಲರಿಗೂ ಒಂದು ಕನಸು ಅನ್ನೋದು ಇದ್ದೇ ಇರುತ್ತೆ. ಒಬ್ರಿಗೆ ಮನೆ ಅನ್ನೋದಾದರೆ ಮತ್ತೊಬ್ಬರಿಗೆ ಕಾರು, ಒಡವೆ, ಇನ್ನು ಕೆಲವ್ರಿಗೆ ಮಕ್ಕಳದ್ದು ಭವಿಷ್ಯತ್ತು. ಹಾಗೆ ನನಗೂ ಕೂಡ ಮಕ್ಕಳ ಭವಿಷ್ಯತ್ತು ಅನ್ನೋದೇ ಒಂದು ಕನಸು. ಮೊದಲಿಗೆ ನಾನು ಹಣ ಅನ್ನೋದನ್ನ ಯಾವ ರೀತಿ ಸೇವ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಚಿಕ್ಕ ಪುಟ್ಟ ಚಿಲ್ಲರೆ ದುಡ್ಡು ಉಳ್ದಂಥದನ್ನು ಈ ರೀತಿ ಸೇವಿಂಗ್ಸ್ ಮಾಡ್ತಾ ಇರ್ತೀನಿ. ಸೊ ಅಕ್ಕಿಲಿ ಹಾಕಿಟ್ಟಿರ್ತೀನಿ ಈ ಥರ ಚಿಲ್ಲರೆ ದುಡ್ಡನ್ನೆಲ್ಲ. ಅಕ್ಕಿ ಅಂತ ಹೇಳಿದ್ರೆ ಸಮೃದ್ಧಿಯ ಸಂಕೇತ. ಹಾಗಾಗಿ ಒಂದು ಪಿಂಗಾಣಿದು ಬೌಲಲ್ಲಿ ನೋಡಿ ಈ ಥರ ಹಾಕಿ ಇಟ್ಟಿರ್ತೀನಿ. ಅದು 100, 50 ಆ ಥರ ಆದಾಗ ಅದನ್ನು ನೋಟಿನ ರೂಪಕ್ಕೆ ಬದಲಾವಣೆ ಮಾಡಿಕೊಂಡು ಇದನ್ನೆಲ್ಲ ಸೇವಿಂಗ್ಸ್ ಆಗಿ ಮಾಡ್ಕೋತಾ ಇರ್ತೀನಿ. ಸೊ ನೋಡಿ, ಇದು ಹಾಲು ಕೊಟ್ಟಾಗ ಅಥವಾ ತರಕಾರಿ ತಂದಾಗ ಅಥವಾ ಬಸ್ ಚಾರ್ಜಿಂದ ಮಿಕ್ಕಂಥ ಚೇಂಜ್ ಹಣವನ್ನು ನಾನು ಈ ರೀತಿ ಸೇವಿಂಗ್ಸ್ ಮಾಡ್ತಾ ಇರ್ತೀನಿ. ಇದು ಬರೀ 1 ರೂಪಾಯಿ 2 ರೂಪಾಯಿ ಮಾತ್ರ ಈ ಥರ ಹಾಕಿ ಇಟ್ಟಿರ್ತೀನಿ. ನಿಮಗೆ ಬೇಕಿದ್ರೆ ಸಹ ಹಾಕಿ ಇಟ್ಕೋಬೋದು. ಒಂದೊಂದು ರೂಪಾಯಿ ಸೇರಿಸಿದ್ರೆ 10 ರೂಪಾಯಿ, 10 ರೂಪಾಯಿದು 10 ಹಾಕಿದ್ರೆ 100 ರೂಪಾಯಿ ಆಗುತ್ತೆ. ಸೊ 100 ರೂಪಾಯಿದು 10 ನೋಟ್ ಹಾಕಿದ್ರೆ 1000 ರೂಪಾಯಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ನೋಡಿ, ಇದು 10-10 ರೂಪಾಯಿ ಕಾಯಿನ್ಸ್ ಎಲ್ಲನೂ ಸಹ ನಾನು ಸೇರಿಸಿ ಇಡ್ತಾ ಇರ್ತೀನಿ. 10 ರೂಪಾಯಿದೇ ಬೇರೆ, 5 ರೂಪಾಯಿದೇ ಬೇರೆ, ಆ ಥರ ಎಲ್ಲನೂ ಸಹ. ಚಿಕ್ಕದಾಗಿ ಕೂಡಿಡೋದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ರೆ ಅದು ದೊಡ್ಡ ದುಡ್ಡಾಗಿ ನಮಗೆ ವಾಪಸ್ಸಾಗುತ್ತೆ. ಸೊ ನಾವು 10 ರೂಪಾಯಿ 20 ರೂಪಾಯಿ ಅಂತ ಕೇವಲವಾಗಿ ನೋಡದೆ ಆ ದುಡ್ಡಿಗೆ ಒಂದು ರೆಸ್ಪೆಕ್ಟ್ ಅಂತ ಕೊಟ್ಟು ಅದನ್ನು ಒಂದು ಕಡೆ ಸೇವಿಂಗ್ಸ್ ಮಾಡ್ತಾ ಬಂದರೆ ಅದು ಒಂದು ಸತಿಗೆ ಒಂದಷ್ಟು ಅಮೌಂಟ್ಗಳಾಗುತ್ತೆ. ಅದೇ ರೀತಿ ನಾನು ಸಹ ಚಿಕ್ಕ ಚಿಕ್ಕದಾಗಿ ಸೇವಿಂಗ್ಸನ್ನು ಮಾಡ್ತೀನಿ. ಸೊ ಇದು ನನ್ನ 10 ರೂಪಾಯಿ ಕಾಯಿನ್ಸ್ಗಳು ಸೇವಿಂಗ್ಸು. ಮಿಕ್ಕಂಥ ಹಣ ಅಥವಾ ನಮ್ಮ ಮನೆಯವರು ಸಹ ಇದ್ದಂಥ ಚಿಕ್ಕ ಪುಟ್ಟ ಉಳಿದಂಥ ಚೇಂಜನ್ನು ನನಗೆ ಕೊಡ್ತಾರೆ. ಸೊ ಅವುಗಳಲ್ಲಿ ಈ ಥರ ನಾನು ಸೇವಿಂಗ್ಸ್ ಮಾಡಿ ಇಟ್ಕೊತೀನಿ. ಒಂದು ವರ್ಷದವರೆಗೂ ಆ ಅಮೌಂಟನ್ನು ತೆಗೆಯದೇ ಇದ್ದಾಗ ಅದು ಒಂದಷ್ಟು ಅಮೌಂಟ್ ಆಗಿರುತ್ತೆ. ಉಳಿತಾಯದ ವಿಷಯದಲ್ಲಿ ನಾವು ಸಕ್ಸಸ್ ಇದ್ದರೆ ಜವಾಬ್ದಾರಿ ವಿಷಯದಲ್ಲೂ ಸಕ್ಸಸ್ ಆಗ್ಬೋದು ಅನ್ನೋದು ನನ್ನ ಭಾವನೆ. ದುಡ್ಡನ್ನು ನೀವೆಲ್ಲ ಯಾವ ರೀತಿ ಸೇವಿಂಗ್ಸ್ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಣ ಸಂಪಾದನೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅದನ್ನು ವೃಥಾ ವೇಸ್ಟ್ ಮಾಡಬಾರ್ದು, ಉಳಿಸೋದ್ರಲ್ಲಿ ಜಾಣ್ಮೆ ತೋರಿಸ್ಬೇಕು ಅನ್ನೋದು ಒಂದು ವಿಧವಾದ ಭಾವನೆ. ಮತ್ತು ರೂಪಾಯಿ ಕಾಯಿನ್ಸು ಸಹ ನಾನು ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಸೊ ಈ 5 ರೂಪಾಯಿ ಕಾಯಿನ್ಸು 6 ತಿಂಗಳಿಗೆ ಅಥವಾ 3 ತಿಂಗಳಿಗೆ ನನಗೆ ಅವಶ್ಯಕತೆ ಬಿದ್ದಾಗ ಏನಾದರೂ ಮಕ್ಕಳಿಗೆ ಕೊಡಿಸ್ಬೇಕು ಅಂತ ಹೇಳಿದಾಗ ನಾನು ಇದನ್ನು ಕೌಂಟ್ ಮಾಡಿ ನೋಟಿನ ರೂಪಕ್ಕೆ ತೊಗೊಂಬಂದು ಮತ್ತೆ ಖರ್ಚು ಮಾಡ್ತಾಯಿರ್ತೀನಿ. ಸೊ ಈ ರೀತಿ ಒಂದೇ ಸಮಕ್ಕೆ ನಮಗೆ 2000 ಸಿಕ್ಕಲ್ಲ, ಬೇರೆಯವ್ರನ್ನೇ ಕೇಳಬೇಕಲ್ಲಪ್ಪ ಅಂತ ಅನ್ನೋ ಗೋಜಿರಲ್ಲ. ಈ 5 ರೂಪಾಯಿ 10 ರೂಪಾಯಿ ಎಲ್ಲ ಕೂಡಿಟ್ಟಿರ್ತೀನಲ್ಲ, ಆ ಅಮೌಂಟಲ್ಲೇ ನಾನು ಮಕ್ಕಳಿಗೆ ಏನಾದರೂ ಬಟ್ಟೆ ಕೊಡಿಸ್ಬೇಕು ಅಂತ ಹೇಳಿದ್ರೆ ಅಥವಾ ಸಣ್ಣ ಪುಟ್ಟ ಖರ್ಚಿತ್ತು ಅಂತ ಹೇಳಿದ್ರೆ ಅದನ್ನು ನಾನು ಈ ದುಡ್ಡಲ್ಲೇನೇ ಯೂಸ್ ಮಾಡ್ಕೋತೀನಿ.
ಈ ಅಮೌಂಟನ್ನು ನಾವು ಕೂಡಿಡಬೇಕಾದಾಗ 5 ರೂಪಾಯಿ ತಾನೇ ಅಂತ ಅನಿಸುತ್ತೆ. ಸೊ 5 ರೂಪಾಯಿ ನೋಡಿ, ಈ ಥರ ಎಲ್ಲ ಕೂಡಿಟ್ಟಾಗ ಇಷ್ಟು ಅಮೌಂಟ್ ಆಗಿರುತ್ತೆ. ಮತ್ತು ಇದು ಇನ್ನೊಂದು ಟಿಪ್ಸ್ ಏನು ಅಂದರೆ ನೋಡಿ, 10 ರೂಪಾಯಿ ಕಾಯಿನು ಇದು ಹಬ್ಬದಿಂದ ಇನ್ನೊಂದು ಹಬ್ಬದವರೆಗೂ ಸಹ ನಾನು ಕೂಡಿಡ್ತೀನಿ. ಈ 10 ರೂಪಾಯಿ ಕಾಯಿನು ಅಟ್ಲೀಸ್ಟ್ 1 ಗ್ರಾಮ್ ಗೋಲ್ಡ್ ತೊಗೊಳ್ಳೋವರೆಗಾದ್ರೂ ಸೇವಿಂಗ್ಸ್ ಆಗಿರುತ್ತೆ. ಒಂದು ವರ್ಷಕ್ಕೆ ನಾವು ಗೋಲ್ಡೇ ತೊಗೊಳಕ್ಕಾಗೋದಿಲ್ಲ ಅಂತ ಹೇಳೋರು ಈ ರೀತಿಯಾಗಿ ಕೂಡಿಡ್ಬೋದು. ವಾರಕ್ಕೆ ಅಟ್ಲೀಸ್ಟ್ 50 ರೂಪಾಯಿ ಅಂತನಾದರೂ ಸೇವಿಂಗ್ಸ್ ಮಾಡೋದನ್ನ ನಾವು ರೂಢಿ ಮಾಡ್ಕೋಬೇಕು. ತರಕಾರಿಗೆ ಅಂತ ಹೋದಾಗ ಅಥವಾ ಏನಾದರೂ ಬೇರೆ ಪರ್ಚೇಸಿಂಗ್ಗೆ ಅಂತ ಹೋದಾಗ 10 ರೂಪಾಯಿ ಅಂತ ಚೇಂಜ್ ಕೊಟ್ಟಾಗ ಆ 10 ರೂಪಾಯಿ ತೊಗೊಂಬಂದು ನಾವು ಒಂದು ಕಡೆ ಒಂದು ಹುಂಡಿಗೋ ಅಥವಾ ಒಂದು ಪರ್ಸಲ್ಲೋ ಸೇವಿಂಗ್ಸ್ ಮಾಡಿ ಇಡ್ತಾ ಹೋದರೆ ಆ ಅಮೌಂಟು ಒಂದಲ್ಲ ಒಂದು ಸತಿಗೆ ಯೂಸ್ ಆಗೋ ರೀತಿ ಅಷ್ಟು ಅಮೌಂಟ್ ಆಗಿರುತ್ತೆ. ನಾನು ಸೇವಿಂಗ್ಸ್ ಮಾಡೋ ಅಮೌಂಟು ಸುಮಾರು ಏನಿಲ್ಲ ಅಂದರೂ ವರ್ಷಕ್ಕೆ ಒಂದು 10,000 12,000 ರೂಪಾಯಿವರೆಗೂ ಸಹ ಸೇವಿಂಗ್ಸ್ ಆಗಿರುತ್ತೆ. ಇದು ಈ ಥರ ಎಲ್ಲನೂ ಸಹ ನಾನು ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಮಧ್ಯೆ ಅಕಸ್ಮಾತ್ 2 ತಿಂಗಳಲ್ಲಿ 1 ತಿಂಗಳಲ್ಲಿ ಅಮೌಂಟ್ ಬೇಕಾದಾಗ ಎಣಿಸಿ ಮತ್ತು ಬ್ಯಾಂಕ್ ಅಕೌಂಟಿಗೆ ಹಾಕ್ತಾ ಇರ್ತೀನಿ. ಅದು ಒಂದು ವರ್ಷಕ್ಕೆ ಅಥವಾ 2 ವರ್ಷಕ್ಕೆ ಆ ಅಮೌಂಟನ್ನು ಸಹ ತೊಗೊಂಡು ಏನಾದರೂ ಒಡವೆ ತೊಗೊಳ್ಳೋ ಪ್ರಯತ್ನನ ನಾನು ಮಾಡ್ತಾಯಿರ್ತೀನಿ. ನಾನು ಆನ್ಲೈನಲ್ಲೆಲ್ಲ ಸಾಮಾನುಗಳು ಅಥವಾ ಏನೇ ಇದ್ರೂ ತೊಗೊಳ್ಳೋದಿಲ್ಲ. ಬೇಕು ಅಕಸ್ಮಾತಾಗಿ ಆಫರ್ ಇದೆ ಅಂತ ಹೇಳಿದಾಗ ಮಾತ್ರ ಅದನ್ನು ಇನ್ಸ್ಟಾಲ್ ಮಾಡಿ ಮತ್ತು ಅದನ್ನು ತೊಗೊಂಡಿದ್ದಾದಮೇಲೆ ಅನ್ಇನ್ಸ್ಟಾಲ್ ಮಾಡಿಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಇದೆ ಅಂತ ಹೇಳಿದ್ರೆ ಯಾವಾಗ್ಲೂ ಅದರಲ್ಲೇ ತೊಗೋಬೇಕು ಅನಿಸ್ತಾ ಇರುತ್ತೆ. ನೋಡಿ, ಇದು ನನ್ನ ಮಕ್ಕಳ ಹುಂಡಿ, ಇದು ಅವ್ರಿಗೂ ಸಹ ಸೇವಿಂಗ್ಸ್ ಮಾಡೋದಕ್ಕೆ ಇದನ್ನು ಕೊಡಿಸಿರ್ತೀನಿ. ಏನಂತ ಹೇಳಿದ್ರೆ ಮಕ್ಕಳಿಗೆ ನಾನು ಚಾರ್ಜ್ಗೆ ಅಂತೇಳಿ 20 ರೂಪಾಯಿ ದುಡ್ಡು ಕೊಟ್ಟಿರ್ತೀನಿ. ಇಬ್ಬರು ಮಕ್ಕಳಿದ್ದಾರೆ ನನಗೆ. ಸೊ ಅವರು ಬಸ್ ಮಿಸ್ ಆಯಿತು ಅಂತ ಹೇಳಿದಾಗ ಆಟೋಗೆ ಹೋದಾಗ ಆ ದುಡ್ಡನ್ನು ಖರ್ಚು ಮಾಡಿರ್ತಾರೆ. ಇಲ್ಲ ಬಸ್ ಸಿಕ್ಕಿದೆ ಅಂತ ಹೇಳಿದ್ರೆ ಈಗ ಹೇಗಿದ್ರು ಫ್ರೀ ಬಸ್ ಇರೋ ಕಾರಣ ಅವರು ಆ ದುಡ್ಡನ್ನು ಸೇವಿಂಗ್ಸ್ ಮಾಡ್ತಾರೆ. ಸೊ ಇದು ಅಷ್ಟೇ, ಅವರು ನೆಕ್ಸ್ಟ್ ಇಯರ್ ಫೀಸ್ಗೆ ಅಥವಾ ಬರ್ತ್ಡೇ ಅಂತೇಳಿ ಬಂದಾಗ ಹೊಸ ಬಟ್ಟೆ ಕೊಡಿಸೋದಿರ್ಬೋದು ಅಥವಾ ಬೇರೆ ಏನಾದರೂ ಕಾಲು ಚೈನು ಆ ಥರ ಏನಾದರೂ ಕೇಳಿದಾಗ ಇವ್ರ ಅಮೌಂಟಿಗೆ ನಾವು ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕಿ ಕೊಡಿಸೋದ್ರಿಂದ ಅವ್ರಿಗೂ ಸಹ ಖುಷಿ ಇರುತ್ತೆ, ನಾವು ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ತೊಗೊಂಡಿದ್ದು ಅಂತೇಳಿ. ಹಾಗಾಗಿ ನಾನು ಈ ಥರ ಸೇವಿಂಗ್ಸ್ ಎಲ್ಲನೂ ಮಾಡ್ತಾಯಿರ್ತೀನಿ. ನಮಗೆ ಉಳಿಸೋ ಅಂಥ ಚಿಲ್ಲರೆ ಕಾಸುಗಳ ಅಮೌಂಟನ್ನು ಒಂದು ಬಾಕ್ಸಲ್ಲಿ ಹಾಕಿಡೋದ್ರಿಂದ ಅದು ಸುಮಾರಷ್ಟು ಸೇವಿಂಗ್ಸ್ ಆಗ್ತಾ ಹೋಗುತ್ತೆ. ಸೊ ನಮಗೆ ಮನೆಗೆ ಬೇಕಾದಂಥ ಸೋಫಾ ಇರ್ಬೋದು ಅಥವಾ ವಾಷಿಂಗ್ ಮಿಷಿನ್ ಇರ್ಬೋದು, ಬೇರೆ ಏನಾದರೂ ಮನೆ ಆಲ್ಟ್ರೇಷನ್ಗೆ ಅಂತ ಬಳಸೋ ಅಂಥದ್ದಾಗಿರ್ಬೋದು, ಅವುಗಳ್ನೆಲ್ಲನೂ ಸಹ ಸಣ್ಣ ಪುಟ್ಟ ಅಮೌಂಟ್ ಸೇವಿಂಗ್ಸಲ್ಲೇ ನಾವು ಮಾಡ್ಕೋಬೋದು. ಮಕ್ಳಿಗೂ ಅಷ್ಟೇ ಈ ರೀತಿ ಸೇವಿಂಗ್ಸ್ ಮಾಡೋದು ತಿಳಿಸ್ಕೊಂಡು ಕೊಡೋದ್ರಿಂದ ಅವ್ರಿಗೂ ಸೇವಿಂಗ್ಸ್ ಮಾಡೋದು ಹೇಗೆ ಅನ್ನೋದು ಒಂದು ರೀತಿ ತಿಳ್ದಂಗೆ ಆಗುತ್ತೆ. ಸೊ ಅವರೂ ಸಹ ಅಮೌಂಟನ್ನು ವೇಸ್ಟ್ ಮಾಡೋದಿಲ್ಲ. ಕೆಲವರೆಲ್ಲ ಕ್ರೆಡಿಟ್ ಕಾರ್ಡ್ಸ್ಗಳನ್ನು ಸಹ ಯೂಸ್ ಮಾಡ್ತಿರ್ತಾರೆ. ಆ ಕ್ರೆಡಿಟ್ ಕಾರ್ಡ್ಗಳು ಯೂಸ್ ಮಾಡಿ ಅದರಲ್ಲಿ ಸಾಲದ ಭಾವನೆ ಮೂಡಿಸ್ಕೊಳ್ಳೋದಕ್ಕಿಂತ ಫಸ್ಟ್ ತಿಂಗಳಲ್ಲೇ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಆಮೇಲೆ ಅದೊಂದು ರೀತಿ ಸಾಲದ ಥರನೇ ಅನ್ಸೋಕ್ಕೆ ಶುರುವಾಗುತ್ತೆ. ತಿಂಗಳು ಕೊನೆ ಆಗ್ತಾ ಇದ್ದಾಗೆ ಸಾಲ ಆಗಿದೆ ಮತ್ತು ದುಡ್ಡೇ ಇಲ್ಲ ಅನ್ನೋ ರೀತಿ ಫೀಲ್ ಆಗ್ತಿರುತ್ತೆ. ಸೊ ಅದ್ರ ಬದಲಿಗೆ ನಾವು ಈ ರೀತಿ ಸೇವಿಂಗ್ಸ್ ಮಾಡಿ ನೋಡಿ, ನಾನು ಅಕೌಂಟುಗಳಿಗೆ ಹಾಕ್ತಾ ಇರ್ತೀನಿ, ಮಕ್ಕಳದ್ದು ಅಕೌಂಟಿಗೆನೇ. ಸ್ವಲ್ಪ ಕಮ್ಮಿ ಅಮೌಂಟೇ ಹಾಕ್ತಾ ಹೋದರೂ ಅದು ಯಾವತ್ತಾದರೂ ಒಂದು ದಿವಸನಾದ್ರೂ ಸೇವಿಂಗ್ಸ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ನೋಡಿ, ಇದು ನನ್ನ ಮಗಳದೇನೆ ಪಾಸ್ಬುಕ್ಕು. ಸೊ ಈ ರೀತಿ ಅವಳ ಅಕೌಂಟ್ಗೆನೇ ಹಾಕ್ತಿರ್ತೀನಿ. ಮತ್ತು ಇನ್ನೊಂದು ನಂದು RD account ಇದೆ. ನಾನು ಜಾಸ್ತಿ ಫೋನ್ಪೇ ಯೂಸ್ ಮಾಡೋದ್ರಿಂದ ನನ್ನ ಹತ್ರನೂ ಅಮೌಂಟ್ ಇರೋದಿಲ್ಲ ಅಂತೇಳಿ ಈ RD ಅಕೌಂಟನ್ನು ಓಪನ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ತಿಂಗಳ ತಿಂಗಳ 500 ರೂಪಾಯಿ ಅಂತೇಳಿ ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಬ್ಯಾಂಕಲ್ಲಾದರೆ ಎಷ್ಟು ವರ್ಷ ಬೇಕಾದ್ರೂ ನಾವು RD, 1 ವರ್ಷಕ್ಕೆ 2 ವರ್ಷಕ್ಕೂ ಸಹ ನಾವು RD ಮಾಡ್ಕೋಬೋದು. ಅದೇ ಪೋಸ್ಟ್ ಆಫೀಸಲ್ಲಾದರೆ 5 ವರ್ಷದವರೆಗೂ ನಾವು RD ಮಾಡಬೇಕಾಗುತ್ತೆ. ಸೊ ನೋಡಿ, ಈ ಥರ ಎಲ್ಲನೂ ನಾನು ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಸೊ ಕೂತು ತಿನ್ನೋರಿಗೆ ಕುಡಿಕೆ ಹೊನ್ನು ಸಾಲಲ್ಲ ಅಂತ ಒಂದು ಮಾತಿದೆ. ಮನೆಯವರು ಎಷ್ಟೇ ಸಂಪಾದನೆ ಮಾಡಿದ್ರು ಹೆಣ್ಮಕ್ಳು ಸೇವಿಂಗ್ಸ್ ಮಾಡಿದಾಗ ಆ ಮನೆ ಇನ್ನೂ ಒಂದು ಸ್ವಲ್ಪ ಮುಂದುವರಿಯುತ್ತೆ ಅನ್ನೋದು ಒಂದೇ. ಅವ್ರು ತಂದು ಕೊಡ್ತಾರೆ, ನಾವೇನು ಮಾಡಬೇಕು, ಸೇವಿಂಗ್ಸ್ ಏನೂ ಇಲ್ಲದೇನೇ ಇದ್ದರೂ ಪರವಾಗಿಲ್ಲ, ಅವ್ರು ತಂದ್ಕೊಡೋದನ್ನ ಖರ್ಚು ಮಾಡೋಣ, ಜಬರ್ದಸ್ತಾಗಿರೋಣ ಅನ್ನೋ ಭಾವನೆ ಇಲ್ಲದೆ ಅಲ್ಪ ಸ್ವಲ್ಪ ಅಂತೇಳಿ ನಾವು ಕೂಡಿಟ್ಟು ಏನಾದರೂ ಒಂದು ವಸ್ತುಗಳನ್ನು ತಗೊಂಡಾಗ ಅಥವಾ ಒಡವೆನ ತಗೊಂಡಾಗ ಅಥವಾ ಮನೆಯವ್ರಿಗೇನೇ ಹೆಲ್ಪ್ ಮಾಡಿದಾಗ ಸೊ ಅವ್ರಿಗೂ ಸಹ ಖುಷಿ ಆಗುತ್ತೆ. ಇನ್ನಷ್ಟು ಸೇವಿಂಗ್ಸ್ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೇಳಿರೋ ಮಾಹಿತಿಯಲ್ಲಿ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching.